ಹಾರುಗೇರಿ ಪಟ್ಟಣದ ಶ್ರೀ ಕಾಳಿಕಾದೇವಿ ಮೂವತ್ತ ಎರಡನೇ ವರ್ಷದ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿದೆ. ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಹೃದಯ ಭಾಗದಲ್ಲಿ ಇರುವ ಆರಾಧ್ಯ ದೇವತೆ ಶ್ರೀ ಕಾಳಿಕಾದೇವಿ ಜಾತ್ರಾ ಮಹೋತ್ಸವ ಅತಿ ಸಡಗರ ಸಂಭ್ರಮದಿಂದ ಜರುಗಿದೆ. ಬೆಳಗ್ಗೆ ದೇವಸ್ಥಾನದಿಂದ ಕಾಳಿಕಾದೇವಿಯ ಪಲ್ಲಕ್ಕಿ ಹಾಗೂ ಭಾವಚಿತ್ರದ ಭವ್ಯ ಮೆರವಣಿಗೆ ಮುತ್ತೈದೆಯರಿಂದ ಪೂರ್ಣ ಕುಂಭ ಮತ್ತು ಆರತಿ ಹಿಡಿದು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಕಲ ವಾದ್ಯ ಮೇಳದೊಂದಿಗೆ ಭವ್ಯ ಮೆರವಣಿಗೆ ಮೂಲಕ ಸಾಗಿ ಮತ್ತೆ ದೇವಸ್ಥಾನಕ್ಕೆ ಆಗಮಿಸಿದೆ. ನಂತರ ವೇದಿಕೆ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯ ಶ್ರೀ ಜಗನ್ನಾಥ ಮಹಾಸ್ವಾಮಿಗಳು, ಮಳಿಯ ರಾಜೇಂದ್ರ ಮಠ ಮೂರ್ನಾಳ್ ಸ್ವಾಮೀಜಿ ಹಾಗೂ ಮುಖಂಡರುಗಳು ಆದ ರಾಮು ಬಡಿಗೇರ್, ರಾಮಣ್ಣ ಬಡಿಗೇರ್, ಜ್ಯೋತಿ ಬಡಿಗೇರ್ ಸೇರಿ ಅನೇಕ ಗಣ್ಯಮಾನ್ಯರು ಸೇರಿ ಜ್ಯೋತಿ ಬೆಳಗಿಸುವ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಶ್ರೀ ಕಾಳಿಕಾದೇವಿಗೆ ಬೆಳಿಗ್ಗೆ ವಿಶೇಷ ಹೋಮ ಹವನಗಳಿಂದ ಪೂಜೆ ಸಲ್ಲಿಸಲಾಗಿದೆ. ಮಧ್ಯಾಹ್ನ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಹಾಗೂ ಜಾತ್ರೆ ನಿಮಿತ್ತವಾಗಿ ಆಯೋಜನೆ ಮಾಡಲಾದ ಹಲವಾರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಮಾಜದ ಮಕ್ಕಳಿಗೆ ಸತ್ಕರಿಸಿ ಗೌರವಿಸಲಾಗಿದೆ. ಇದೇ ಸಮಯದಲ್ಲಿ ಸಮಾಜದ ಮುಖಂಡರುಗಳು ಆದ ಕಲ್ಲಪ್ಪ ಬಡಿಗೇರ್, ಈರಣ್ಣ ಪತ್ತಾರ್, ಮೇಘ ಬಡಿಗೇರ್, ಮಹಾದೇವ್ ಪತ್ತಾರ್, ವಿಕ್ರಮ್ ಪತ್ತಾರ್, ಅಶೋಕ್ ಬಡಿಗೇರ್, ಮೌನೇಶ್ ಕುಮಾರ್, ವಿಠಲ್ ಬಡಿಗೇರ್, ಶ್ರೀಕಾಂತ್ ಪತ್ತಾರ್ ಸೇರಿ ಇನ್ನೂ ಅನೇಕ ಸಮಾಜದ ಮುಖಂಡರು, ಹಿರಿಯರು, ಯುವಕರು ಹಾಗೂ ಕಾಳಿಕಾದೇವಿಯ ಸಕಲ ಸದ್ಭಕ್ತರು ಉಪಸ್ಥಿತರಿದ್ದರು.
ಕಂಡು, ನಮ್ಮ ಸಂಘಟನೆಯನ್ನು ಕಂಡು, ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಹುದ್ದೆಯನ್ನು ಕೊಡುವ ಮುಖಾಂತರ, ಪುರಸಭೆಗೆ ನಾಮನಿರ್ದೇಶನ ಸದಸ್ಯರನ್ನಾಗಿ ಆಯ್ಕೆ ಮಾಡುವ ಮುಖಾಂತರ ನಮ್ಮ ಸಮಾಜಕ್ಕೆ ಗೌರವವನ್ನು ನೀತಿ ಕೊಟ್ಟಿದ್ದಾರೆ ಮತ್ತು ನಮ್ಮ ಸಮಾಜವನ್ನು ರಾಜಕೀಯ ಶಕ್ತಿಗೆ ತಂದಿದ್ದಾರೆ. ಅವರಿಗೆಲ್ಲರೂ ಕೂಡ ನಮ್ಮ ವಿಶ್ವಕರ್ಮರ ಸಮಾಜದ ಪರವಾಗಿ ಮತ್ತು ಪರಮ ಪೂಜ್ಯ ಮತ್ತು ಮಹಾಪೌರರ ಪರವಾಗಿ ಈ ವೇದಿಕೆ ಮುಖಾಂತರ ಮಾನ್ಯ ಶಾಸಕರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಈ ಮುಖಾಂತರ ಹೇಳ್ ಬಯಸ್ತೀನಿ.
ಎಲ್ಲ ವೈಭವ ನೋಡ್ಲಿಕ್ಕಾಗತ್ತೆ ನೋಡಿ. ಒಕ್ಕಟ್ಟಿನಲ್ಲಿ ಬಲ ಇದೆ, ಒಡಕಿನಲ್ಲಿ ಕೆಡಕಿದೆ ನೋಡು. ಒಕ್ಕಟ್ಟು ಅಂತಕ್ಕಂಥದ್ದು ಇತ್ತಂದ್ರೆ ವರ್ಷ ವರ್ಷಕ್ಕೆ ಪ್ರಗತಿ ಅಂತಕ್ಕಂಥದ್ದು ಕಾಣುತ್ತ. ಒಂದು ವರ್ಷಕ್ಕೆ ಇದ್ದಿದ್ದು ಒಂದು ವರ್ಷಕ್ಕೆ ಇರುವುದಿಲ್ಲ. ಯಾಕಂತಂದ್ರ ಅಷ್ಟು ಒಕ್ಕಟ್ಟಿನ ಒಕ್ಕಟ್ಟಿನಿಂದ ಸಮಾಜದ ಎಲ್ಲರೂ ಸಹ ಐದು ಜನ ಅದರಲ್ಲಿ ಸಮಾಜದಲ್ಲಿ ಯಾರು ಮನೋಮಯ, ತಷ್ಟ, ಶಿಲ್ಪ, ವಿಶ್ವಜ್ಞ ಅಂತಕ್ಕಂಥವ್ರು. ಹಿಂಗಂದ್ರೆ ಮಂದಿಗೆ ಗೊತ್ತಾಗೋದಿಲ್ಲ. ಆಗಾಳೆ ನಮ್ಮ ರಾಮಣ್ಣ ಅವ್ರು ಹೇಳಿದ್ರು, ಎಲ್ಲರಿಗೂ ಸಹ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದವಾಗಿದೆ. ಯಾರ್ದಂದ್ರ ಕಾಳಿಕಾದೇವಿದು. ಕಟ್ಟಿಗೆಯಲ್ಲಿ ಮಾಡತಕ್ಕಂಥ ಶಿಲ್ಪಿಗಳಿಗೆ, ಕಲ್ಲಿನಲ್ಲಿ ಮಾಡತಕ್ಕಂಥ ಸ್ಥಪತಿಗಳಿಗೆ, ಕಂಚಿನಲ್ಲಿ ಮಾಡತಕ್ಕಂಥ ಶಿಲ್ಪಿಗಳಿಗೆ, ನಂತರ ಕೊನೆಯದಾಗಿರ್ತಕ್ಕಂಥ ಪತ್ತಾರಿಗೂ ಸಹ ಏನಾಗೈತೆ ಅಂತಂದ್ರ ಎಲ್ಲರಿಗೂ ಸಹ ವಿಶೇಷವಾಗಿರ್ತಕ್ಕಂಥ ಒಂದು ಸೌಕರ್ಯ ಸಿಕ್ಕಿದೆ. ಸರ್ಕಾರದಿಂದ ಅಲ್ಲ, ಎಲ್ಲರಿಗೂ ಏನಾಗೈತೆ ಅಂತಂದ್ರ ಅವರ ಮಾಡತಕ್ಕಂತ ಕರ್ಮದಲ್ಲಿ ಆ ಭಗವಾನ್ ಮೌನೇಶ್ವರನು ಏನ್ ಮಾಡ್ಯಾನಂದ್ರ ಆಶೀರ್ವಾದ ಮಾಡ್ಯಾನ ನೋಡು ಎಲ್ಲರಿಗೂ ಸಹ. ಹೌದಲ್ರಿ? ಮನೋಮಯ ತಷ್ಟ ಶಿಲ್ಪ ವಿಶ್ವಜ್ಞ ಅಂತ ಐದು ಮಂದಿಗೂ ಸಹ ಈ ಎಲ್ಲರೂ ಸಹ ಒಳ್ಳೆಯರ ಇದ್ದಾರೆ. ಅದಕ್ಕೆ ಇಂಥ ಸಮಾಜದಲ್ಲಿ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ ನೋಡಿ. ಮಹಾಪೌರು ಸಿಗ್ಬೇಕಂದ್ರೆ ಸಾಮಾನ್ಯ ಅಲ್ಲದು. ಮಹಾಪೌರು ಸಿಗಬೇಕಾದ್ರೆ ಎಷ್ಟು ವರ್ಷದ ಒಂದು ದುಡಿಮೆ ಐತೆ ಅವರು. ಮೂವತ್ತು ವರ್ಷ ಆ ಊರಿನಲ್ಲಿ ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡ. ಏತಮ್ಮ.